ಬಾರಿಸಿ 101 ರೂಪಾಯಿ ಕಲಾಕಾನಿ ಕೊಟ್ಟಿದಾರ.
ಬಾರಿಸಿ. ಬರೇ 101 ಕೊಟ್ರೆ ಹೆಂಗ್ರಿಪ್ಪ?
ಅಟ್ಟೆ ಸಾಕು ಮಗನ, ಅದನ್ನೇ ದೊಡ್ಡದು ಮಾಡ್ಕೊನಿ.
ಹೌದ್ ಹೌದು.
ಅವ್ರಿಗಾದ್ರೂ ಕೂಡ ಮುತ್ತೆ ಮೋಗ ಸಿದ್ಧ ಸಕಲ ಶಿರ್ಸಂಪತ್ತು ಭೋಗ ಬಗೆ ಕೊಟ್ಟು ಕಾಪಲಿತ್ತ ಬೇಡಿಕಿರೋದು.
ಹೌದ್ ಹೌದು.
ಮಗನ, ಆಗಿನ ಕಡತ ಹೆಂಗದ, ಈಗಿನ ಕಡತ ಹೆಂಗದ ನೋಡಿ ನೀ ಬರೀ.
ಹೌದ್ ಹೌದ್ರಿ.
ಹೌದಿಲ್ಲ?
ಬಿರ್ಸವ್.
ಹಾ ತಾನೇ.
ಹೌದ್ ಹೌದ್ರಿಪ್ಪ.
ಮತ್ತೊಮ್ಮೆ ಮುಗದೊಮ್ಮೆ ಕುಂತವ್ರಿಗೆ ನಿಂತವ್ರಿಗೆ ನಮ್ಮ ಕಡೆ ಕಾಲ ಚಾಚಿ ಕೂತವ್ರಿಗೆ ಸಹಿತ
ಮನಿಗ್ ಹೋಗಿ ಮಕ್ಕೊಂದವ್ರಿಗೆ ಕೂಡ
ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ತಮ್ಮ ಮಾತು ಹೆಂಗ ಬರ್ತದ?
ಹೆಂಗ ಬರ್ತದ್ರಿ ಇವ ಮಾತ?
ಯಾರೇನು ಮಾಡುವರು, ಯಾರಿಂದಲೇ ಏನಾಗುವುದು?
ಏನಾಗುವುದು?
ಯಾರೇನು ಮಾಡುವರು, ಯಾರಿಂದಲೇ ಏನಾಗುವುದು?
ಹೌದ್ ಹೌದು.
ಪೂರ್ವ ಜನ್ಮದ ಇದೀ ಕರ್ಮ ನಿನ್ನ ಬೆನ್ನ ಬಿಡದಿದ್ದಾಗ
ಬಿಡದಿದ್ದಾಗ
ಇದೀ ಗಂಜಿ ಕಾಡಿನಲ್ಲಿ ಸೇರಿದರೆ ಹುಲಿ ತಿನ್ನದ ಬಿಡದಯ್ಯ.
ಬಿಡದಯ್ಯ.
ಹುಲಿ ಗಂಜಿ ಹುತ್ತಿನಲ್ಲಿ ಸೇರಿದರೆ ಸರ್ಪ ಕಚ್ಚದ ಬಿಡದಯ್ಯ.
ಹೌದ್ ಹೌದ್ರಿಪ್ಪ.
ಆ ಸರ್ಪ ಕಂಜಿ ಈ ಭವದೊಳಗೆ ಬಂದರೆ ನೀ ಮಾಡಿದ ಪಾಪ ನಿನ್ನ ತಿನ್ನದ ಬಿಡದಯ್ಯ ಚಿನ್ನ ಮಲ್ಲಿಕಾರ್ಜುನ ಅಂತ ಹೇಳಿ
ಏನಾಗುದ್ರಿವ? ಯಾರ್ ಹೇಳ್ಯಾರಿವ ಮಾತ?
ಅಕ್ಕ ಮಹಾದೇವರು 12ನೇ ಶತಮಾನದೊಳಗೆ ಹೇರ್ತಕ್ಕಂಥ ಮಾತದ.
ಹೌದ್ ಹೌದ್ರಿಪ್ಪ.
ಅದಕ್ಕ ಇರ್ಲಿ.
ಇಲ್ರಿಪ್ಪ.
ಮುತ್ತೆ ಅಮೋಘ ಸಿದ್ಧನ ಸಿದ್ಧಾಟಿಗೆ ಹೆಂಗ ಬೀಳತ್ತತ್ ಹೇಳಿ ನಾಲ್ಕ ಮಾತಾಡಿ ವಿಷಯ ಯಾವ್ದು ಹಿಡ್ಕೊಳ್ಳೋದು ಹಿಡ್ಕೊಂಡ್ ಬಿಡೋದದ.
ಹೇಳಿ ಏನ್ ಮಾಡ್ಬೇಕತ್ತೀರಿವ? ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದ್.
ಯಾವತ್ತಮ್ಮ ನನ್ನಪ್ಪ ಮುತ್ತೆ ಅಮೋಘ ಸಿದ್ಧ ಸಾಕ್ಷಾತ್ ಶಿವನ ಗದ್ದಿಗೆ ಮೇಲೆ ಹುಟ್ಟಿ ಬಂದ.
ಯಾವ್ರಿಪ್ಪ? ಹೌದ್ ಹೌದ್ರಿಪ್ಪ.
ಹುಟ್ಟಿ ಬಂದ ಕಾಲಕ್ಕ ಪಾರ್ವತದೇವಿ ಕೇಳ್ತಾಳ ಭಗವಂತಗ.
ಏನಂತ ಕೇಳ್ತಾರಿಪ್ಪ ಮಾತಾ?
ಭಗವಂತ ಇವನ ಹೆಸರ ಏನಿಡುನು?
ಹೌದ್ ಹೌದು.
ಏಳುಗದಾಗ ಹುಟ್ಟಿ ಏಳು ಅವತಾರವನ್ನ ತೊಟ್ಟು ಅಮೋಘದಂತ ಭಕ್ತಿ ಮಾಡ್ಯಾನ ಅಂದ್ರ ಇವನ ಹೆಸರು ಅಮೋಘ ಸಿದ್ಧಾಂತ ಇಡುನ ಅಂದ ಕಾಲಕ್ಕ
ಏನೈತ್ರಿವ ಮುಂದ?
ಅವಾಗ ತಾಯಿ ಪಾರ್ವತದೇವಿ ತುಟ್ಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣೆ ಒರೆಸಿ ಮಗನಿಗೆ ಭಟ್ಟಿದ್ದವನಿಗೆ ಬೆಟ್ಟದಂಗ ಬೆಳೆಸಿ ಬಿಟ್ಟವಳು.
ವರ್ಷಿ ಹೌದ್ ಹೌದ್ರಿಪ್ಪ.
ತಾಯಿ ಪಾರ್ವತದೇವಿ ಮಗನ ಮೇಲೆ ಪ್ರೀತಿ ಹೆಚ್ಚಾಗಿ ಒಂದು ಮಾತು ಕೇಳ್ತಾಳ.
ಏನ್ ಕೇಳ್ತಾರ್ರಿಪ್ಪ ಆ ಮಾತ?
ಎಲ್ಲೋ ಅಮೋಘ ಸಿದ್ಧ, ನಿನ್ನ ತಂದೆ ಮೇಲೆ ಪ್ರೀತಿ ಹಚ್ಚೈತೆ ಮತ್ತು ನಿನ್ನ ತಾಯಿ ಮೇಲೆ ಪ್ರೀತಿ ಹಚ್ಚದ ಕೇಳಿದಳು.
ಹೌದ್ ಹೌದ್ರಿಪ್ಪ.
ಅವಾಗ ಮುತ್ಯ ಮೋಕ್ಷದ ಹೇಳ್ತಾನ.
ಏನ್ ಹೇಳ್ತಾರ್ರಿಪ್ಪ ಮುತ್ಯ ಅಮೋಘ ಸಿದ್ಧ?
ತಾಯಿ ಹರ ಮುನಿದರೆ ಗುರು ಕಾಯ್ತಾನ.
ಹೌದ್ ಹೌದು.
ಗುರು ಮುನಿದರೆ ಧರಣಿ ಮೇಲೆ ಕಾಯೋರಿಲ್ಲ ತಾಯಿ, ನನ್ನ ತಂದೆ ಮೇಲೆ ಪ್ರೀತಿ ಚಂದ.
ಹೌದ್ ಹೌದ್ರಿಪ್ಪ.
ಅವಾಗ ತಾಯಿ ಪಾರ್ವತಿ ದೇವಿಗೆ ಮುಗಲ ಹರಿದು ಬಿದ್ದಂಗಾಯ್ತು, ಸಿಡಲ ಬಡ್ದಂಗಾಯ್ತು.
ಹೌದು.
ಹೊಟ್ಟೆನ ಕಳ್ಳ ಕಿತ್ತಿ ನೆಲಕ್ಕ ಬಿದ್ದಂಗಾಯ್ತು.
ಹೌದ್ರಿಪ್ಪ.
ತಾಯಿ ಪಾರ್ವತಿ ಹೇಳ್ತಾಳ ನನ್ನಪ್ಪ ಮೋಗಿಸಿದ್ದಾಗ.
ಏನ್ ಹೇಳ್ತಾರಿಪ್ಪ ಮಾತಾ?
ನಿನ್ನ ತಂದೆ ಪ್ರೀತಿ ಹೆಚ್ಚಿದದ ಕರೆ ಆದ್ರ.
ಖರೆ ಆದ್ರ.
ಹುಳ ಮುಟ್ಲಾರುವ ಕಪ್ಪಿ ಕಲಕದ ಶೀತಾಳ ತಂದು ಪೂಜೆ ಮಾಡ, ಅವಾಗ ನಿನ್ನ ಭಕ್ತಿ ಗೊತ್ತಕತ್ತಂದಳು.
ಹೌದ್ ಹೌದ್ರಿಪ್ಪ.
ತಾಯಿ ಹಾಕಿದಂತ ಪ್ರಶ್ನೆದೊಳಗ ಪಾಸಾಗಿ ಮುತ್ಯ ಅಮೋಘ ಸಿದ್ಧ ಕೈಲಾಸ ಬಿಟ್ಟು ಭೂಲೋಕಿಗೆ ಬಂದ.
ಬರುವಾಗ ಏನೇನ್ ತಂದ್ರಿಪ್ಪ?
ಏನೇನು ತಂದ? ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳ, ಮಳಿಕಿಲ್ಲ ಬೆಳಿಕಿಲ್ಲ ಸರ್ವ ಸಾಹಿತ್ಯ ಸಂಗಟ ತಗೊಂಡು ನಂದಿ ಮುಂದೆ ಹಾಕೊಂಡು ಗುರುವಿನಿಂದ ಕರ್ಕೊಂಡು ಮಗಲಾಗ ಬೈಲು ಬುತ್ತಾಳ ಸಿದ್ಧನ ಕರ್ಕೊಂಡು ಯಾವ ಮೂರರ ಮುಂಗಡಿ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದಿಳ್ಕೊಂಡ.
ಹೌದ್ ಹೌದ್ರಿಪ್ಪ. ಹೌದ್ ಹೌದು. ಎಲ್ಲಿಗೆ ಬಂದ್ರಿಪ್ಪ? ಹೌದ್ ಹೌದ್ರಿಪ್ಪ.
ಮುತ್ಯ ಅಮೋಘ ಮೂರು ಮಂದಿ ಪುಣ್ಯದ ಮಕ್ಕಳು.
ಅವ್ರ ಯಾರ್ಯಾರಿಪ್ಪ?
ಯಾವ ಡೊಣಸು ಮಾಸಿದಪ್ಪ, ತೆರಡ ಮಂಗರಾಯ, ಕರ್ಣಿ ಮಲ್ಕಾರ ಸಿದ್ಧ.
ಹೌದ್ ಹೌದು.
ಇವರು ಪುಣ್ಯದ ಮಕ್ಕಳು.
ಹೌದ್ರಿಪ್ಪ.
ಇನ್ನ ನಾಲ್ಕು ಮಂದಿ ಒರುವಿನ ಮಕ್ಕಳು.
ಅವ್ರ ಯಾರ್ಯಾರಿವ?
ಯಾವ ಅವತಾರದ ಸಿದ್ಧ ದೇವೇಂದ್ರ ಬಿಳಿಯನ್ ಸಿದ್ಧ, ಆಚೋಡು ಸೋಮನಮುತ್ತೆ, ಕಡಿ ಹುಟ್ಟ ಗಣಮುತ್ತೆ.
ಹೌದು.
ಒಂದು ಲಿಂಬಿ ಹಣ್ಣಿದಿಂದ ತಾಯಿ ನೆಳು ರೆಬಕದೆ ಹುಟ್ಟಿ ಬಂದಳು.
ಹೌದ್ ಹೌದ್ರಿವ.
ಇನ್ನು ನಾಲ್ಕು ಮಂದಿ 21 21 101 101 1700 ನೀವು ಕೊಟ್ಟು ಸಿದ್ರು.
ಇವು ನಮ್ಮ ಮಟ್ಟಿ ಮನ್ಯಾಗ ಹುಟ್ಕೋತ ಬಂದಾರ್ರಿ ಇವ.
ಹೆಂಗ ಹುಟ್ಟುಗೊತ್ತ ಬಂದಿರ ಇರ್ತಕ್ಕಂತ ಮಾತೈತಿ.
ಹೌದ್ ಹೌದು.
ಆ ಮುಂದಿನ ಸಂಧಿಗೆ ಸರ್ಜೋಡಿ ಕಲಾವಂತರು ಹಾಲ ಮತ್ತ ಹೆಂಗ ಹುಟ್ಟದು ಅಂತಕ್ಕಂಥದ್ದು.
ಏನ್ ಮಾಡ್ಬೇಕ್ರಿವ? ಹೌದ್ ಹೌದು.
ಮುದ್ದಾಯ ಮುದುಗೊಂಡದಿಂದ ಏನೇನು ಪವಾಡ ಬೆಳೀತತ್ತ ಹೇಳಿ ಸರ್ಜೋಡಿ ಕಲಾವಂತರು ಸರ್ ಅವ್ರು ಹೇಳಿಲ್ಲಪ್ಪ ಅಂತಂದ್ರ ನಮ್ಮ ಅಣ್ಣಾಜಿ ಅವ್ರು ಹೇಳ್ತಾರ ಅವ್ರು.
ಹೇಳ್ತಾರಿವ. ಹೇಳ್ತಾರ ಹೇಳ್ತಾರ ಮಾತ. ಹೇಳ್ತಾರಿವ ಹೇಳ್ತಾರ.
ಹೌದಿಲ್ಲ?
ಹೌದ್.
ಅದಕ್ಕ ಇರ್ಲಿ.
ಇರ್ಲಿ.
ಆ ಸರ್ ಅವರು ಆ ವಿಷಯಗಳನ್ನ ಇಟ್ಟಾರ ದೈವದ ಅಪ್ಪಣೆಯನ್ನು ತಗೊಂಡು.
ಏನೇನ್ ಇಟ್ಟಾರಿವ ವಿಷಯ?
ಏನು ವಿಷಯ ಇಟ್ಟಾರ?
ಏನ್ರಿಪ್ಪ?
ಒಂದು ಶಬ್ದ ಜ್ಞಾನ ಶ್ರೇಷ್ಠ.
ಹೌದು.
ಒಂದು ಸ್ಪರ್ಶ ಜ್ಞಾನ ಶ್ರೇಷ್ಠ.
ಹೌದ್ ಹೌದ್ರಿವ.
ಹಿಂಗ ಇಟ್ಟಾರಿಲ್ ಕಾಕ, ಬರಬರಿ ಇಲ್ರಿ? ಹಾ, ಶಬ್ದ ಜ್ಞಾನ ಮತ್ತು ಸ್ಪರ್ಶ ಜ್ಞಾನ.
ಹೌದ್ ಹೌದ್ರಿವ.
ಹಿಂಗ ಸರ್ ಆಗಿರ್ತಕ್ಕಂಥವ್ರು ಎರಡು ವಿಷಯಗಳನ್ನ ಇಟ್ಟಿದಾರ.
ಹೌದ್ರಿಪ್ಪ.
ಯಾವಾಗ ಹಿಡ್ಕೊಂಡು ಬಿಟ್ಟಿದ್ದ ಪಾಲ ಅವರು ಬೆಳೆಸ್ತೀನಿ ಅಂತ ಹೇಳಿ ಮಾತನ್ನು ಬಹಳ ಚಂದ ಹೇಳ್ಯಾರ.
ಹೇಳ್ಯಾರಿವ ಮಾತ. ಹೇಳ್ಯಾರಿಪ್ಪ.
ತಮ್ಮ ನಮ್ಮ ಪಾಲಿಗೆ ಯಾವಾಗ ಇರ್ಲಿಪ್ಪ ಅಂತ ಕೇಳಿದ್ರ,
ಯಾವಾದ್ರಿವ ನಮ್ಮ ಪಾಲಿಗೆ?
ಶಬ್ದ ಜ್ಞಾನ ಅಂತಕ್ಕಂಥದ್ದು ನಮ್ಮ ಪಾಲಿಗೆ ಇರ್ಲಿ.
ಹೌದ್ ಹೌದು.
ಸ್ಪರ್ಶ ಜ್ಞಾನ ಅಂತಕ್ಕಂಥದ್ದು ಸರ್ಗಳಿಗೆ ಇರ್ಲಿ.
ಸರ್ಗಳಿಗೆ ಇರ್ಲ್ರಿವ. ಇರ್ಲಿ.
ಜಗತ್ತದೊಳಗ ಶಬ್ದ ಜ್ಞಾನ ಹೆಂಗ ಶ್ರೇಷ್ಠ, ಶಬ್ದ ಜ್ಞಾನ ಎಲ್ಲಿ ಹೆಚ್ಚಿಗಾಗ್ಯದ, ಶಬ್ದದಿಂದ ಯಾರು ಉದ್ಧಾರ ಆಗಿ ಈ ಮರ್ತ್ಯ ಮಂಡಲದೊಳಗೆ ಹೆಸರು ಉಳದದ.
ಏನಾಗ್ಯಾದ್ರಿವ? ಹೌದು. ಹೌದ್ ಹೌದ್ರಿವ.
ಇದನ್ನ ನಾವು ಹೇಳಬೇಕು.
ಹೌದ್ರಿಪ್ಪ.
ಇನ್ನು ತಮ್ಮ ಯಾರ ಸ್ಪರ್ಶದಿಂದ ಯಾರ ಧರಣಿ ಮೇಲೆ ಹೆಸರು ಉಳಿಸ್ಕೊಂಡಾರ, ಇದು ಅವ್ರು ಹೇಳಬೇಕು.
ಹೌದ್ ಹೌದು. ಸರ್ ಹೇಳ್ತಾರಿವ.
ಆ ವಿಷಯ ಇಟ್ಟೆವಪ್ಪ ಅಂತಂದ್ರ ಸ್ವಲ್ಪ 5-10 ನಿಮಿಷ ಮಾತ ಹೆಚ್ಚು ಕಮ್ಮ ಆಗ್ತಾವು.
ಹೆಚ್ಚಿಗೆ ಆಗುವೇರಿಪ್ಪ.
ಯಾಕಪ್ಪ ಅದಕ್ಕೆ ಅಂದ್ರೆ ದೈದವ್ರ ವಿಷಯ ಮಾತಾಡಕ ಸ್ವಲ್ಪ ಶಾಂತಿರಿಂದ ನೀವು ಕುತಕ ಪಡಬೇಕು.
ಹೌದ್ ಹೌದ್ರಿವ.
ಹೌದಿಲ್ಲ?
ಹೌದ್.
ಅದಕ್ಕ ಇರ್ಲಿ. ಜಗತ್ತದೊಳಗ ತಮ್ಮ ಶಬ್ದ ಜ್ಞಾನ ಹೆಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರ, ಯಾವ ತಮ್ಮ ವಾಲ್ಯ ಕೋಳಿ ಆಗಿರ್ತಕ್ಕಂಥವ ಏನ್ ಮಾಡ್ತಿದ್ದಪ್ಪ ಅಂತ ಕೇಳಿದ್ರ, ದಿನ ಪ್ರತಿ ಅವನ ಕೆಲಸ ಏನಿತ್ತು?
ಹ್ಯಾಂಗ ಶ್ರೇಷ್ಠರಿವ? ಏನಿತ್ರಿವ ವಾಲ್ಯ ಕೋಳಿ ಕೆಲಸ?
ಒಬ್ಬರ ಜೀವನ ಹೊಡೆದು ಒಂದು ರಂಜನಿಗೆ ತುಂಬಿ ಹೆಂಡ್ರ ಮಕ್ಕಳಿಗೆ ಸಲ್ಲುತ್ತಿದ್ದವ.
ಹೌದ್ ಹೌದ್.
ದಿನ ಪ್ರತಿ ಏನ್ ಮಾಡ್ತಿದ್ದ?
ಏನ್ ಮಾಡ್ತಿದ್ರಿಪ್ಪ?
ಒಬ್ಬರ ಜೀವನ ಹೊಡಿತಿದ್ದ.
ಹೌದು.
ಹಿಂಗೆ ಮಾಡಿ 7 ರಂಜನಿಗೆ ಪಾಪ ಯಾರದು ತುಂಬಿತ್ತು? ವಾಲ್ಯ ಕೋಳಿದು ತುಂಬಿತ್ತು.
ಹೌದ್ ಹೌದ್ರಿಪ್ಪ.
ಒಂದು ದಿವಸ ಏನಾಯ್ತು?
ಏನಾಗಿತ್ರಿಪ್ಪ?
ನಾರದ ಮಹರ್ಷಿಗಳು ಅದೇ ಕಾಡಿನೊಳಗ ಹಾದು ಬರುವಂತ ಟೈಮದೊಳಗ ವಾಲ್ಯ ಕೊಳ್ಳಿ ಏನ ಮಾಡಿದ?
ಹೌದು. ಏನ್ರಿಪ್ಪ?
ನಾರದ ಮಹರ್ಷಿಗಳಿಗೆ ಹಿಡ್ಕೊಂಡವ.
ಹೌದ್ ಹೌದ್.
ಹಿಡ್ಕೊಂಡು ವಾಲ್ಯ ಕೊಳ್ಳಿ ಕೇಳ್ತಾನ ನಾರದ ಮಹರ್ಷಿಗೆ, ನೋಡು, ನಿನ್ನ ತೇಲಿ ಏನಾದದು ಕೊಟ್ಟಿಪ್ಪ ಅಂತಂದ್ರೆ ಇವತ್ತು ನಿನ್ನ ಜೀವಕ್ಕೆ ನಾ ಏನು ತೊಂದರೆ ಮಾಡೋದಿಲ್ಲ.
ಏನಂತ ಕೇಳ್ತಾರ್ರಿಪ್ಪ? ಹೌದ್ ಹೌದ್.
ಕೊಡ್ಲಿಲ್ಲಪ್ಪ ಅಂತಂದ್ರೆ ನಿನ್ನ ಜೀವನಕ್ಕೆ ತೊಂದರೆ ಆಗ್ತದತ್ತೆ ವಾಲ್ಯ ಕೊಳ್ಳಿ ಹೇಳಿದ.
ಹೌದು.
ಅವಾಗ ನಾರದ ಮಹರ್ಷಿಗಳು ಹೇಳ್ತಾರ,
ಏನ್ ಹೇಳ್ತಾರಿವ ಮಹರ್ಷಿಗಳು ಮಾತಾ?
ತಮ್ಮ ನಿಂದ ದಿನನಿತ್ಯ ಕೆಲಸರ ಏನದ, ನೀ ಕೆಲಸರ ಜೀವನಕ್ಕೆ ಹಾದಿ ಮುಂದಿಂದ ಏನು ಮಾಡ್ಕೊಂಡಿ ಅಂದಗಳೇನ?
ಹೌದು.
ವಾಲ್ಯ ಕೊಳ್ಳಿ ಹೇಳ್ತಾನ.
ಏನ್ ಹೇಳ್ತಾರಿಪ್ಪ ಮಾತಾ?
ಮಾತು ಏನು ಹೇಳ್ತಾನಪ್ಪ ಅದಕ್ಕೆ?
ಏನ್ ಹೇಳ್ತಾರಿಪ್ಪ?
ಕಾಡಿನೊಳಗ ಯಾರ ಬರ್ತಾರ ಅವ್ರ ಜೀವನ ಹೊಡಿದು ನನ್ನ ಹೆಂಡ್ರ ಮಕ್ಕಳ ಸಲುವುದು, ಹಿಂಗ ನನ್ನ ಸಂಸಾರ ನಡೆದಂದಗಳೇನ ನಾರದ ಮಹರ್ಷಿಗಳು ಒಂದು ಮಾತು ಹೇಳ್ತಾರ ಅವನಿಗೆ.
ನಡ್ದದ್ರಿಪ್ಪ. ಏನ್ ಹೇಳ್ತಾರಿವ ಮಾತಾ?
ಏನು ಹೇಳ್ತಾನ?
ಏನ್ರಿಪ್ಪ?
ನೋಡು, ಇಷ್ಟು ನೀನು ಜಲಮ ಹೊಡೆದು 7 ರಂಜಿನಿಗೆ ಪಾಪ ತುಂಬ್ಯದ.
ಹೌದ್ ಹೌದ್.
ನಿನ್ನ ಪಾಪದ ಗಂಟ ನಿನ್ನ ಮನಿ ಒಳಗಿನ ಹೆಂಡ್ರ ಮಕ್ಕಳಿಗೆ ದುಡ್ದು ಹಾಕ್ಲಕತ್ತಿಲ್ಲ.
ಹೌದ್ ಹೌದ್.
ನಿನ್ನ ಪಾಪದ ಪಾಲ ನಿನ್ನ ಹೆಂಡ್ರ ಮಕ್ಕಳ ತಗೋತಾರನ್ನ ಕೇಳಬಹುದು ಹೋಗತ್ತಂದ.
ಹೌದು.
ಅವಾಗ ಅಲ್ಲೇ ಕೊಳ್ಳಿ ಹೇಳ್ತಾನ.
ಏನ್ ಹೇಳ್ತಾನ್ರಿಪ್ಪ ವಾಲ್ಯ ಕೋಳಿ ಮಾತಾ?
ನಾ ಮನೆಗೆ ಕೇಳಕ್ ಹೋದ ಟೈಮದೊಳಗ ನೀ ತಪ್ಪಿಸ್ಕೊಂಡ್ ಹೋದ್ರ ನಾ ಹೆಂಗ ಮಾಡ್ಲಿ ಅಂದವ.
ಹೌದ್ ಹೌದ್.
ಅವಾಗ ನಾರದ ಮಹರ್ಷಿ ಹೇಳ್ತಾರ, ನಾ ಕೊಟ್ಟ ಮಾತಿಗೆ ತಪ್ಪುದಿಲ್ಲ ಹೋಗಂದಗಳೇನ ಏನ ಮಾಡಿದ?
ಏನ್ರಿಪ್ಪ? ಏನ್ ಮಾಡಿದ್ರಿಪ್ಪ?
ವಾಲ್ಯ ಕೋಳಿ ಮನೆಗೆ ಹೋದ.
ಹೌದು.
ಮನೆಗೆ ಹೋಗಿ ತನ್ನ ಮಡದಿಗೆ ಕೇಳ್ತಾನ.
ಏನಂತ ಕೇಳ್ತಾನ್ರಿಪ್ಪ ಮಡದಿಗಿ?
ಏನಂತ ಕೇಳ್ತಾನ?
ಏನ್ರಿಪ್ಪ?
ಇಟ್ಟ ದಿವಸ ನಾ ನಿನ್ನ ಸಲುಬೇಕಾಗಿತ್ತಪ್ಪ ಅಂತಂದ್ರ ನೀ ನನ್ನ ಕೈ ಅಂದ್ ಹಿಡ್ದ ಬಂದಿಲ್ಲ.
ಹೌದು.
ಅಂದ ನಾ ನಿನ್ನ ಸಲುಬೇಕಾಗಿತ್ತಪ್ಪ ಅಂತಂದ್ರ ಒಬ್ಬರ ಜೀವನ ಹೊಡೆದ ತಂದು ಸಲುವಿನಿ, ಇವತ್ತಿಗೆ 7 ರಂಜನಿಗೆ ಪಾಪ ನಂದು ತುಂಬ್ಯದ.
ತುಂಬ್ಯಾದ.
ನನ್ನ ಪಾಪದ ಕರ್ಮದೊಳಗ ನೀರ ಸ್ವಲ್ಪ ಭಾಗಿಯಾಗ್ತೇನಂತ ಕೇಳಿದ ವಾಲ್ಯ ಕೋಳಿ ತನ್ನ ಹೆಂಡತಿಗೆ.
ಹೌದ್ ಹೌದ್ರಿಪ್ಪ.
ಅವಾಗ ವಾಲ್ಯ ಕೋಳಿನ ಮಡದ ಹೇಳುತ್ತಾಳ.
ಏನ್ ಹೇಳ್ತಾರಿಪ್ಪ ಮಾತಾ?
ಏನ್ ಹೇಳ್ತಾಳ?
ಏನ್ರಿಪ್ಪ?
ನೋಡು, ನೀ ಮಾಡಿದಿ ಅದು ನೀನೇ ಉಣ್ಣು.
ಹೌದ್ ಹೌದು.
ಏನು ನೀ ಪಾಪ ಮಾಡಿದಿ ಅದನ್ನ ಪಾಪದ ಕರ್ಮ ನಾವು ತಗೊಳ್ಳೋದಿಲ್ಲ, ನೀ ಮಾಡಿದ ನೀನೇ ಉಣ್ಣಂದಳು.
ಹೌದು.
ಅವಾಗ ಮಕ್ಳಿಗೆ ಕೇಳ್ತಾನ, ಮಕ್ಕಳು ಅದೇ ಹೇಳ್ತಾರ, ತಾಯಿ ತಂದೆ ಕೇಳ್ತಾನ, ತಾಯಿ ತಂದಿನೂ ಅದೇ ಹೇಳ್ತಾರ.
ಹೌದು.
ವಾಲ್ಯ ಕೋಳಿ ಏನಾಯ್ತು? ದುಃಖ ಆಯ್ತು.
ಹೌದ್ರಿಪ್ಪ.
ಓಡ್ಕೋದ ಬಂದು ನಾರದ ಮಹರ್ಷಿ ತ್ಯಾಕ ನೆಲಕ್ಕೆ ಬಿದ್ದು ಒಳ್ಳಾಡಿ ಹೇಳ್ತಾನ ಏನತ್ತ?
ಏನಂತ ಹೇಳ್ತಾನ್ರಿಪ್ಪ?
ಯಪ್ಪ, ಇಟ್ಟ ದಿವಸ ನಾನು ಹೆಂಡ್ರ ಮಕ್ಕಳ ತಾಯಿ ತಂದೆ ಅಂತೇಳಿ ಸಂಸಾರ ಬೇನತ್ತೆ ಅವರಿಗೆ ದುಡ್ದು ಹಾಕಿನಿ.
ಹೌದು.
ಇಟ್ಟ ಪಾಪ ಆಗ್ಯದ, ಪಾಪದ ಕರ್ಮ ತಗೋ ಅಂದಗಳನ್ನ ಯಾರು ತಗೋಲಿಲ್ಲ.
ಹೌದು.
ನನ್ನ ಪಾಪ ನಾನು ಐಶ್ವರ್ಯ ಮಾಡ್ಕೋಬೇಕಂದ್ರೆ ಹೆಂಗ ಮಾಲಿ ಅಂದಗಳೇನ ನಾರದ ಮಹರ್ಷಿಗಳು ಹೇಳ್ತಾರ.
ಏನ್ ಹೇಳ್ತಾರಿವ ಮಹರ್ಷಿಗಳು ಮಾತಾ?
ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಒಂದು ಶಬ್ದ ಹೇಳ್ತಾರ.
ಏನ್ ಹೇಳ್ತಾರಿಪ್ಪ?
ಯಾರಿಗೆ? ವಾಲೆ ಕೋಳಿಗೆ.
ಹೌದ್ ಹೌದ್, ಏನ್ ಶಬ್ದ ಹೇಳ್ತಾರಿವ?
ನೀ ಏನು ಏಳ ರಂಜಿನಿಗೆ ಪಾಪ ಮಾಡಿದಿ ನೋಡು.
ಹೌದು.
ಇದು ಪಾಪಿ ಎಲ್ಲ ಹೋಗಬೇಕಪ್ಪ ಅಂತಂದ್ರ ರಾಮನು ನಾಮ ನಿನ್ನ ಬಾಯಿ ಒಳಗೆ ಯಾವಾಗ ಬರ್ತದ ನೋಡು.
ಹೌದು.
ಅವಾಗ ನಿನ್ನ ಪಾಪ ಪರಿಹಾರ ಆಗ್ತದ ಅಂದ್ರೆ ಯಾರು?
ಯಾರಿಪ್ಪ?
ನಾರದ ಮಹರ್ಷಿಗಳು.
ಹೌದ್ ಹೌದು.
ಅವಾಗ ವಾಲ್ಯ ಕೋಳಿ ಹೇಳ್ತಾನ.
ಏನ್ ಹೇಳ್ತಾನ್ರಿಪ್ಪ ವಾಲ್ಯ ಕೋಳಿ ಮಾತಾ?
ಯಪ್ಪ, ನನಗ ರಾಮನು ನಾಮ ನನ್ನ ಬಾಯಿ ಒಳಗ ಬರೋದಿಲ್ಲ, ಹೆಂಗ ಮಾಡ್ಲಿ ಅಂದಗಳೇನ ಮಾರುಷಿ ಹೇಳ್ತಾರ ಏನಂತ?
ಏನಂತ ಹೇಳ್ತಾರಿಪ್ಪ ಮಹರ್ಷಿಗಳು ಮಾತಾ?
ಕಾಡಿನೊಳಗ ಸಾಕಷ್ಟು ಮರಗಳದಾವು. ಏನು?
ಹೌದ್ ಹೌದ್.
ಕಾಡಿನೊಳಗ ಸಾಕಷ್ಟು ಮರಗಳದಾವು. ನಿನಗ ರಾಮನು ನಾಮ ಬರ್ಲಿಲ್ಲಪ್ಪ ಅಂತಂದ್ರ ಆ ಮರ ಈ ಮರ ಆ ಮರ ಈ ಮರ ಅನ್ಕೋತ ಹೋಗು. ಮರ ಹೋಗಿ ರಾಮನ ನಾಮ ಯಾವಾಗ ನಿನ್ನ ಬಾಯಿ ಬರ್ತದ ಅವಾಗ ನಿನ್ನ ಪಾಪ ಮುಕ್ತ ಆಗ್ತದ ಅಂತೇಳಿ ನಾರದ ಮಹರ್ಷಿ ಹೇಳಿದ್ರು.
ಹೌದ್ ಹೌದ್ರಿಪ್ಪ.
ಅದಕ್ಕೆ ತಮ್ಮ ಒಂದೇ ಶಬ್ದದಿಂದ ವಾಲ್ಯ ಕೋಳಿ ಹೋಗಿ ವಾಲ್ಮೀಕಿ ಋಷಿ ಆದ. ರಾಮ ಹುಟ್ಟಕ್ಕಿಂತ ಮೊದಲ ರಾಮಾಯಣ ಬರೆದಿಟ್ಟನ. ಇದು ಬರೀ ಒಂದ ಶಬ್ದದಿಂದ.
ಹೌದ್ ಹೌದ್ರಿವ.
ಏನು? ಬರೇ ಒಂದು ಶಬ್ದದಿಂದ ಏನಾಗ್ಯದ? ವಾಲ್ಯ ಕೋಳಿ ಹೋಗಿ ವಾಲ್ಮೀಕಿ ಋಷಿ ಆಗ್ಯಾನ.
ಹೌದು.
ರಾಮ ಹುಟ್ಟಕ್ಕಿಂತ ಮೊದಲ ರಾಮಾಯಣ ಬರೆದಿಟ್ಟನ.
ರಾಮಾಯಣ ಬರೆದಿಟ್ಟಾರಿವ.
ಇದು ಶಬ್ದ ಜ್ಞಾನ ಅಂತಕ್ಕಂಥದ್ದು ಶ್ರೇಷ್ಠದತ್ತ. ಇದು ನಾವು ಬೆಳೆಸಿದೆವು.
ಹೌದ್ ಹೌದ್ರಿವ.
ಜಗತ್ತಿನೊಳಗ ಶಬ್ದನೇ ಶ್ರೇಷ್ಠ ಅಂತೇಳಿ ಬೆಳೆಸಿದೆವು.
ಹೌದು.
ಮುಂದಿನ ಸಂಧಿಗೆ ಸ್ಪಷ್ಟ ಏನು ಸ್ಪರ್ಶ ಜ್ಞಾನ ಹೆಂಗ ಶ್ರೇಷ್ಠ ಅಂತ ಹೇಳಿ ಆ ಸರ್ ಅವರು ಹೇಳ್ತಾರ.
ಸರ್ ಹೇಳ್ತಾರಿವ. ಹೌದ್.
ಇರ್ಲಿ, ತಾಯಿ ಮೇಲೆ ಹಾಡ್ತೀನನ್ನ ಅವ್ವಗಳು ಕೊತ್ತಾರ. ಬಹುತೇಕ ಅದೊಂದು ಹಾಡ ಕೇಳಿ ನೀವು ಎಲ್ಲಾರು ಎದ್ದು ಹೋಗಂಗ್ ಕಾಣ್ತೀರಿ. ದಯವಿಟ್ಟು ಹಂಗ ಮಾಡ್ಲಾಕ ಹೋಗ್ಬೇಡ್ರಿ.
ಹೌದು.
ಯಾಕಪ್ಪ ಅದಕ್ಕೆ ಕೇಳಿದ್ರ, ಯಾಕ ವರ್ಷದಾಗ ಒಂದು ಸಲ ಜಾತ್ರೆ ಬರ್ತದ.
ಹೌದು ಹೌದು.
ಆ ತಂದೆ ನಾಮಸ್ಮರಣೆ ಮಾಡಿದೇವಪ್ಪ ಅಂತಂದ್ರ ಪಾಪ ಕರ್ಮಗಳು ಎಲ್ಲ ನಮ್ಮ ನಶಿಸಿ ಹೋಗ್ತಾವತ್ತ ಹೇಳಿ ಸರ್ ಅವರು ಹೇಳಿದಾರ.
ಹೌದು ಹೌದ್ರಿ.
ಅದಕ್ಕೆ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಸತ್ಯ ಸುಂದರವಂತ ಚಾಲ್ ಹಾಡಿ, ಚಾಲ್ ಒಳಗ ನನ್ನ ತಾಯಿ ಬಳಗದ ಮೇಲೆ ಹಾಡಿ ಸರ್ಜೋಡಿ ಕೆಲವಂತ ಚಾನ್ಸ್ ಕೊಟ್ಬಿಡ.
ಹಾಡಿ ಕೊಟ್ಟು ಬಿಡ್ರಿ.